ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಬೆಳ್ಳುಳ್ಳಿನ ಬೇಗ ಹೇಗೆ ಸುಲಿಯೋದು. ನಮಗೆ ಬೆಳ್ಳುಳ್ಳಿ ಒಂದೊಂದು ಸಲ ಜಾಸ್ತಿ ಬೇಕಾಗತ್ತೆ, ಅಥವಾ ಪೇಸ್ಟ್ ಮಾಡಿ ಇಡಬೇಕಾಗತ್ತೆ, ಅಥವಾ ಮಸಾಲೆ ಖಾರ ಮಾಡ್ತಿರ್ತೀವಿ, ಆವಾಗ ನಮಗೆ ಬೆಳ್ಳುಳ್ಳಿ ಜಾಸ್ತಿ ಬೇಕಾಗತ್ತೆ. ಅವಾಗ ಏನು ಮಾಡಬೇಕು, ಈ ರೀತಿ ಯಾವುದಾದ್ರೂ ಒಂದು ಚೀಲ ತೊಗೊಳ್ಳಿ, ಇಲ್ಲಾಂದರೆ ಕಾಟನ್ ಚೀಲ ತೊಗೊಳ್ಳಿ ಅಥವಾ ಕಾಟನ್ ಬಟ್ಟೆ ತೊಗೊಳ್ಳಿ. ಅದರೊಳಗೆ ಬೆಳ್ಳುಳ್ಳಿನ ಹಾಕ್ಕೊಂಡ್ಬಿಟ್ಟು ಕಲ್ಲಿನಿಂದ ಎಸಳುಗಳನ್ನು ಬಿಡಿಸ್ಕೋಬೇಕಾಗತ್ತೆ. ಎರಡರಿಂದ ಮೂರು ದಿನ ನಾವು ಬಿಸಿಲಿಗೆ ಇಟ್ಟು ಅಂದರೆ ಎಸಳುಗಳು ತಾನಾಗೆ ಸುಲಿದು ಬರುತ್ತೆ. ಈ ರೀತಿ ನಿಧಾನವಾಗಿ ಕುಟ್ಟಿ, ಜಾಸ್ತಿ ಬಡಿಬೇಡಿ, ಯಾಕಂತಂದರೆ ಜಾಸ್ತಿ ಬಡಿದ್ರೆ ಬೆಳ್ಳುಳ್ಳಿಯಿಂದ ರಸ ಬಿಡುಗಡೆಯಾಗಿ ಅಂಟಂಟಾಗಿ ಆಗತ್ತೆ. ಅದಕ್ಕೋಸ್ಕರ ನಾವು ಕೇವಲ ಇಲ್ಲಿ ಎಸಳು ಸಪ್ರೇಟ್ ಆಗಬೇಕು ಅಂತ ಹೇಳಿ ಬಡಿತಾ ಇರೋದು. ಇದು ಬಡಿದಾದಮೇಲೆ ಸ್ವಲ್ಪ ಜೋಳದ ಹಿಟ್ಟು ಅಥವಾ ರಾಗಿ ಹಿಟ್ಟು ಏನಾದರೂ ಹಚ್ಚಿಬಿಟ್ಟು ಈ ರೀತಿ ಅದೇ ಚೀಲದೊಳಗೆ ಒಂದೆರಡು ಏಟು ಈ ರೀತಿ ಹೊಡೆದು ಬಿಡಿ ನೆಲಕ್ಕೆ. ಆಮೇಲೆ ಒಂದು ಮರದಲ್ಲಿ ಹಾಕಿಬಿಟ್ಟು ಇದನ್ನು ಕೇರಬೇಕಾಗತ್ತೆ. ನಾನು ಕ್ಯಾಮ್ರಾ ಬಿಸಿಲಲ್ಲಿ ಹಿಡ್ದಿದ್ದೆ, ಅದಕ್ಕೆ ಕ್ಲಾರಿಟಿ ಬಂದಿಲ್ಲ. ಇಲ್ಲಿ ನೋಡಿ, ಇದನ್ನು ಕೇರಿದ್ರೆ ಎಲ್ಲ ಸಿಪ್ಪೆ ಎಲ್ಲ ಹೋಗ್ಬಿಡತ್ತೆ. ಆಮೇಲೆ ಮತ್ತೆ ಅದೇ ಥರ ನಾವು ಮಾಡಬೇಕಾಗತ್ತೆ. ಆವಾಗ ಸಿಪ್ಪೆ ಹೋಗ್ಬಿಟ್ಟು ಬೆಳ್ಳುಳ್ಳಿ ಕ್ಲೀನಾಗಿ ಆಗತ್ತೆ. ನಾವು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿನ ಕ್ಲೀನ್ ಮಾಡ್ಕೋಬಹುದು. ನಾವು ಬಿಸಿಲಿಗೆ ಇಡಬೇಕಾದ್ರೆ
ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ಹಚ್ಚಿಬಿಟ್ಟು ಬಿಸಿಲಿಗಿಟ್ಟರೆ ಸಿಪ್ಪೆ ಈಸಿಯಾಗಿ ಸುಲಿಬಹುದು.
ಈ ರೀತಿ ಸುಲಿದು ಇಟ್ಟು ನಾವು ಪೇಸ್ಟ್ ಮಾಡ್ಕೊಂತಂದರೆ ಯಾವುದಾದ್ರೂ ಮನೆಯಲ್ಲಿ ಫಂಕ್ಷನ್ ಇತ್ತು ಅಂದರೆ ಈಸಿಯಾಗಿ ಆಗೋಗುತ್ತೆ. ಒಂದೆರಡು ಸಲ ಬಡಿದಾದ್ಮೇಲೆ ನೋಡಿ ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಕ್ಲೀನಾಗಿರುವ ಬೆಳ್ಳುಳ್ಳಿಗಳನ್ನು ಸೈಡ್ ಮಾಡ್ತಾ ಹೋಗಿ ಮತ್ತೆ ಅದೇ ರೀತಿ ಪ್ರೊಸೀಜರ್ ಮಾಡ್ತಾ ಹೋಗಿ. ಕೇವಲ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿಬಿಟ್ಟು ಒಂದು ಎರಡು ಏಟು ಹಾಕಿದ್ರೆ ಸಾಕು, ಸಿಪ್ಪೆ ಎಲ್ಲ ಹೋಗ್ಬಿಟ್ಟಿರತ್ತೆ. ತುಂಬ ಜೋರಾಗಿ ಏಟನ್ನು ಹಾಕಬೇಡಿ, ಹಾಕಿದ್ರೆ ರಸ ಬಿಡತ್ತೆ. ನಾವು ಮಸಾಲೆ ಖಾರ ಎಲ್ಲ ಮಾಡಬೇಕಾದ್ರೆ ಇದೇ ರೀತಿ ಮಾಡ್ಕೊಳ್ತಾ ಇರ್ತೀವಿ.
ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೂ ಇದೇ ರೀತಿ ಮಾಡಿಬಿಟ್ಟು ನಾವು ಪೇಸ್ಟು ಕೂಡ ಮಾಡಿ ಇಡಬಹುದು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನಾನು ಸುಲಿದಿರುವಂಥ ಬೆಳ್ಳುಳ್ಳಿನ ಸಪ್ರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಎರಡು ಏಟು ಹಾಕಿ ಈ ರೀತಿ ಕೇರಿದ್ರೆ ಸಿಪ್ಪೆ ಎಲ್ಲ ಹೋಗಿಬಿಡತ್ತೆ. ಈ ಟ್ರಿಕ್ಕು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಈಸಿಯಾಗಿ ಸಿಪ್ಪೆನ ಸುಲಿಬಹುದು. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.